ಮದ್ದೂರಿನಲ್ಲಿ ಸಾಮೂಹಿಕ ಗಣಪತಿ ವಿಸರ್ಜನೆ ಕಾರ್ಯಕ್ರಮಕ್ಕೆ ಅಂದ್ರೆ ಅಂತಿಮ ಘಟ್ಟದಲ್ಲಿರುವಂತದ್ದು ಸದ್ಯ ಈಗ ಮದ್ದೂರಿನ ಮುಖ್ಯ ರಸ್ತೆಯಲ್ಲಿದೆ. ಕೆಲವೊಂದು ಗಣಪತಿಯನ್ನ ಉಪ್ಪಿನ ಕೆರೆಯಲ್ಲಿ ವಿಸರ್ಜನೆ ಮಾಡಿದ್ರೆ, ಕೆಲವೊಂದು ಗಣಪತಿಗಳನ್ನ ಆ, ಇಲ್ಲಿರುವಂತಹ ಸಿಂಸೆ ಆ ಒಂದು ಹೊಳೆಯಲ್ಲಿ ಕೂಡ ಈಗ ವಿಸರ್ಜನೆ ಮಾಡ್ಲಿಕ್ಕೆ ಸಕಲ ಸಿದ್ಧತೆಗಳು ದೃಶ್ಯದಲ್ಲಿ ಕೂಡ ಈಗ ಗಮನಿಸಬಹುದು. ಅಂದ್ರೆ ಮದ್ದೂರಿನಲ್ಲಿ ಇವತ್ತು ಸಾಮೂಹಿಕವಾಗಿ ಗಣಪತಿ ವಿಸರ್ಜನಾ ಕಾರ್ಯಕ್ರಮ ಹಾಗೂ ಬೃಹತ್ ಶೋಭಾಯಾತ್ರೆ ಅಂತಿಮ ಘಟ್ಟದಲ್ಲಿರುವಂತದ್ದು, ಕೊನೆಯ ಹಂತದಲ್ಲಿರುವಂತದ್ದು. ಈಗಾಗಲೇ ಏನು ಮದ್ದೂರಿನ ರಾಜಬೀದಿಯಲ್ಲಿ ಬಂದಂತಹ ಮೆರವಣಿಗೆ ಈಗ ಮದ್ದೂರಿನ ಮುಖ್ಯ ರಸ್ತೆಯಲ್ಲಿರುವಂತದ್ದು. ಅಂದ್ರೆ ಇಪ್ಪತ್ತೈದಕ್ಕೂ ಹೆಚ್ಚು ಗಣಪತಿ ವಿಸರ್ಜನೆ ಪೈಕಿಯಲ್ಲಿ ಕೆಲವೊಂದು ಗಣಪತಿಯನ್ನ ಮದ್ದೂರು ತಾಲೂಕಿನ ಆ ಉಪ್ಪಿನ ಕೆರೆ ಆದ್ರೆ ಕೆಲವೊಂದು ಗಣಪತಿಯನ್ನ ಸಿಂಸೆ ಹೊಳೆಯಲ್ಲಿ ವಿಸರ್ಜನೆ ಮಾಡಲಿಕ್ಕೆ ಈಗ ಸಕಲ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿರುವಂತದ್ದು. ಈಗಾಗಲೇ ಏನು ಡಿಜೆ ಸೌಂಡಿಗೆ ಈಗಾಗಲೇ ಹಿಂದೂ ಕಾರ್ಯಕರ್ತರು ಈಗ ಹೆಜ್ಜೆಯನ್ನ ಹಾಕಿ ಆ, ಮದ್ದೂರಿನ ರಾಜಬೀದಿಯಲ್ಲೂ ಕೂಡ ಈಗ ಮೆರವಣಿಗೆಯನ್ನ ಮುಗಿಸಿ ಅಂತಿಮ ಘಟ್ಟ ಅಂದ್ರೆ ಆ ಗಣಪತಿ ಗ- ಗಣಪತಿಗಳ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಈಗ ಯುವಕರು ತೊಡ್ಕೊಂಡು ತೊಡಗಿರುವಂತದ್ದು. ಬಹುತೇಕ ಈಗ ಆ, ಶೋಭಾಯಾತ್ರೆ ಮುಕ್ತಾಯ ಮುಕ್ತಾಯದ ಹಂತದಲ್ಲಿರುವಂತದ್ದು. ಇನ್ನ ಕೆಲವೇ ನಿಮಿಷಗಳಲ್ಲಿ ಗಣಪತಿ ವಿಸರ್ಜನೆ ಮಾಡುವಂತಹ ಕೆಲಸ ಆಗತ್ತೆ. ಅದಾದ ನಂತರದಲ್ಲಿ ಇವತ್ತು ಮದ್ದೂರಿನಲ್ಲಿ ನಡೆದಂತಹ ಅದ್ದೂರಿ ಶೋಭಾಯಾತ್ರೆಗೆ ತೆರೆಯನ್ನ ಎಳೆಯಲಾಗುವಂತದ್ದು. ಅಂದ್ರೆ ಕಳೆದ ಎರಡು ದಿನಗಳ ಹಿಂದೆ ಮದ್ದೂರಿನಲ್ಲಿ ಏನು ಆ ಗಣಪತಿ ವಿಸರ್ಜನಾ ಸಂದರ್ಭದಲ್ಲಿ ಆದಂತಹ ಕಲ್ಲು ತೂರಾಟ ಗಲಭೆಗೆ ಸಂಬಂಧಪಟ್ಟಾಗೆ ನಿನ್ನೆ ಮತ್ತೆ ಇವತ್ತು ಸಂಪೂರ್ಣವಾಗಿ ಆ ಮದ್ದೂರು ಸ್ತಬ್ಧವಾಗಿತ್ತು. ಅಂದ್ರೆ ಬಹುತೇಕ ಇವತ್ತು ಮ- ಮದ್ದೂರಿನಲ್ಲಿ ಸುಮಾರು ಆ, ಇಪ್ಪತ್ತೈದಕ್ಕೂ ಹೆಚ್ಚು ಆ, ಗಣಪತಿಗಳನ್ನ ವಿಸರ್ಜನೆ ಮಾಡುವಂತಹ ಕಾರ್ಯಕ್ರಮದಲ್ಲಿ ಬಿಜೆಪಿ ಕಾರ್ಯಕರ್ತರು ಹಾಗೆ ಜೆಡಿಎಸ್ ಕಾರ್ಯಕರ್ತರು ಕೂಡ ಭಾಗವಹಿಸಿದ್ರು. ಹಿಂದೂ ಕಾರ್ಯಕರ್ತರು ಕೂಡ ರಾಜಬೀದಿಯಲ್ಲಿ ಮೆರವಣಿಗೆಯಲ್ಲಿ ಮಹಿಳಾ ಕಾರ್ಯಕರ್ತರು ಕೂಡ ಭಾಗವಹಿಸಿದ್ರು. ಆದ್ರೆ ಈಗ ಅಂತಿಮ ಘಟ್ಟದಲ್ಲಿರುವಂತದ್ದು ಕೆಲವೇ ಕೆಲವು ಕ್ಷಣಗಳಲ್ಲಿ ರಾಜಬೀದಿಯಲ್ಲಿ ಆ, ಗಣಪತಿ ಏನು ಮೆರವಣಿಗೆ ಬಂದಂತಹ ಗಣಪತಿಗಳನ್ನ ವಿಸರ್ಜನೆ ಮಾಡ್ಲಿಕ್ಕೆ ಈಗ ತಯಾರಿಗಳನ್ನು ನಡೆಸಿಕೊಂಡಿದೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಇವತ್ತು ಆ, ಮದ್ದೂರಿನ ರಾಜಬೀದಿಯಲ್ಲಿ ಏನು ಬೃಹತ್ ಶೋಭೆ ಯಾತ್ರೆ ಆಯ್ತು. ಪೊಲೀಸು ಬಿಗಿ ಭದ್ರತೆ ಸರ್ಪಗಾವಲಿನಲ್ಲಿ ಆಗಿರುವಂತದ್ದು. ಯಾವುದೇ ತರಹದ ಅಹಿತಕರ ಘಟನೆಗಳು ನಡಿಬಾರ್ದು, ಮರುಕಳಿಸಬಾರ್ದು ಅನ್ನುವಂತಹ ಆ, ನಿಟ್ಟಿನಲ್ಲಿ ಈಗ ಆ, ಏನು ಆ, ಪೊಲೀಸು ಆ, ನಿಯೋಜನೆ ಮಾಡಿರುವಂತದ್ದು. ಅಂದ್ರೆ ತುಕಡಿಗಳನ್ನ ಹಾಗೆ ಆ, ಅಧಿಕವಾಗಿ ಪೊಲೀಸ್ ಸಿಬ್ಬಂದಿಗಳನ್ನ ಆ, ಬೇರೆ ಜಿಲ್ಲೆ ಮತ್ತು ಪಕ್ಕದ ತಾಲೂಕಿನಿಂದಲೂ ಕೂಡ ಸಿಬ್ಬಂದಿಗಳನ್ನ ಕರೆತಂದು ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ಆಗದ ರೀತಿಯಲ್ಲಿ ಕೂಡ ಇವತ್ತು ಪೊಲೀಸರು ಕಟ್ಟೆಚ್ಚ ಕಟ್ಟೆಚ್ಚರನ್ನು ಕೂಡ ವಹಿಸಿದ್ರು. ಹಾಗೆ ಇವತ್ತು ಮದ್ದೂರಿನಲ್ಲಿ ಆದಂತಹ ಶೋಭಾಯಾತ್ರೆ ಯಶಸ್ವಿಯಾಗಿದೆ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಮದ್ದೂರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.